ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. Dps ಸಂಘಟನೆ ಜಿಲ್ಲಾ ಮುಖಂಡರಾದ ಇರಗಸಂದ್ರ ಮುನಿರಾಜುರವರ ಹುಟ್ಟು ಹಬ್ಬವನ್ನು ನಗರದ ನಚಿಕೇತನಹಳ್ಳಿಯ ಡಾಕ್ಟರ್ BR Ambedkar ಪ್ರತಿಮೆಗೆ ಹೂಮಾಲೆ ಹಾಕಿ, ಗಿಡ ನೆಟ್ಟು, ಕೇಕ್ ಕತ್ತರಿಸುವ ಮೂಲಕ ಹುಟ್ಟು ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ Dps ಸಂಸ್ಥಾಪಕ ಅಧ್ಯಕ್ಷ Dps Muniraju, SFS ಸೊಸೈಟಿಯ ಉಪಾಧ್ಯಕ್ಷ ಪುಸ್ತಿ ನಾರಾಯಣಸ್ವಾಮಿ, ಕರಾಟೆ ರಾಮು, ವಾಲ್ಮೀಕಿ ಸಂಘಟನೆ ಮುಖಂಡರಾದ ಮಂಜುಳಾ, ಚಿನ್ನಾಪುರ ರತ್ನಮ್ಮ, ಕಾದ್ರಿಪುರ ಬಾಬು, ಗಾಯತ್ರಿ ಕೀಲಕೋಟೆ, ಸೌಮ್ಯಗೌಡ ಮುಂತಾದ ಹಲವಾರು ಸ್ನೇಹಿತರು, ಸಂಘಟನೆ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೋಲಾರ ನಗರದ SNR ಆಸ್ಪತ್ರೆಯ ಬಡ ರೋಗಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿತ್ತು. Kittandur Venkatram, Punch TV news, Kolar.
ನೋಡ್ಲೆ, ಏ ನೋಡ್ಲಿ ಬಿಡಪ್ಪ, ಬಮ್ಮ ಮುಂದೆ ಬಮ್ಮ.
ಓಕೆ.
ಪೇಪರಲ್ಲಿ ಇಟ್ಬಿಡ್ಬೇಕು.
ಓಕೆ.
ಕೊನೆಗೆ ನಿಮ್ಮ ಹತ್ರ ಬರ್ತೀವಿ.
ಈ ಕಡೆ, ಈ ಕಡೆ ಮನು. Okay, okay.
ಯಾರು ಮಾತಾಡೋರು ಒಂದೆರಡು ಮಾತು ಹೇಳಿ. ಈಗ ಒಳ್ಳೆ ಸ್ಥಳದಲ್ಲಿ, ಅಂದರೆ ನಚಿಕೇತ ನಿಲಯದಲ್ಲಿ ಮುನಿರಾಜು ಅವರ 41ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಷ್ಟೊಂದು ಸಾವಿರಾರು ಜನ ಏನೇನನ್ನ ಪಡೆದಿದ್ದಾರೋ ಅದು ನಮ್ಮೆಲ್ರಿಗೂ ಗೊತ್ತಿರೋದೇ ಹಿರಿಯರಿಗೆ ಅಂತ. ಚಾತುರ್ಯವಾಗಿ ಕೆಲಸ ಮಾಡುವಂಥ ಹುಡುಗ. ಆ ಚಾತುರ್ಯ ಇವಾಗ ನೋಡಿ, ಇಷ್ಟು ಜನ ಇವತ್ತು ವಿಶ್ವಾಸವನ್ನು ಗಳಿಸಿದ್ದಾರೆ. ಇನ್ನು ಭಾಳಷ್ಟು ಜನ ಯಾಕೆ ನನಗೆ ಹೇಳಲಿಲ್ಲ ಅನ್ನೋ ಮಾತನ್ನು ಪಡಿತಾನೆ ಇವತ್ತಿನಿಂದ ಇನ್ನೊಂದಷ್ಟು ದಿನ. ವರ್ಷ ವರ್ಷನೂ ಇದೇ ರೀತಿ ಇನ್ನು 100 ವರ್ಷಗಳು, 100 ವರ್ಷ ಪೂರ್ತಿ ಮಾಡ್ಕೊಳ್ಳಿ ಅಂತ ಹಾರೈಸ್ತಾ ಹಾರೈಸ್ತಾ ಅವ್ರಿಗೆ ಮತ್ತು ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ದೇವರು ಕಾಪಾಡಲಿ ಆ ನಚಿಕೇತನ ಅಂತೇಳಿ ನನ್ನ ಮಾತು.